ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu T V Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಡಿಯೋ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ನೂರು ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿಯಾದಂತಹ ಆಪ್ಷನ್ಸ್ ಇರೋದಿಲ್ಲ. ನಿಮಗೆ kaddaya kannada ಹಾಗೆಯೇ ಸಾಮಾನ್ಯ ಕನ್ನಡ ಎರಡೂ ಪರೀಕ್ಷೆಗಳಿಗೂ ಕೂಡ ಬಹಳನೇ ಅನುಕೂಲ ಆಗುತ್ತೆ. ಹಾಗೆಯೇ ನಿಮಗೆ ಕಡ್ಡಾಯ ಕನ್ನಡದಲ್ಲಿ ಆಯ್ಕೆಗಳು ಇಲ್ಲದೇ ಇರೋದ್ರಿಂದ ಈ ವಿಡಿಯೋ ನಿಮಗೆ ಇನ್ನಷ್ಟು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ವಿಡಿಯೋ ಬಹಳನೇ ಯೂಸ್ಫುಲ್ ಆಗಿರುತ್ತೆ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನು ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ, ಚಿಮಣ ಪಾತ್ರ ಇರುವ ಕಾದಂಬರಿ ಯಾವುದು ಅಂತ ಇದೆ. ಸೊ ಚಿಮಣ ಪಾತ್ರ ಇರ್ತಕ್ಕಂತಹ ಕಾದಂಬರಿ ಯಾವುದು ಅಂತ ಹೇಳಿದ್ರೆ ಗ್ರಾಮಾಯಣ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಗ್ರಾಮಾಯಣ ಅನ್ನುವಂತಹ ಕಾದಂಬರಿಯಲ್ಲಿ ಈ ಒಂದು ಚಿಮಣ ಪಾತ್ರ ಇರುವಂಥದ್ದು. ಎರಡನೇ ಪ್ರಶ್ನೆ, ಅರ್ಥಾಲಂಕಾರ ರಹಿತ ವಿಧವೇವ ಸರಸ್ವತಿ ಈ ಒಂದು ಹೇಳಿಕೆ ಇರೋದು ಯಾವ ಕೃತಿ ಅಥವಾ ಯಾವ ಪುರಾಣದಲ್ಲಿ ಅಂತ ಬಂದಾಗ ಅರ್ಥಾಲಂಕಾರ ರಹಿತ ವಿಧವೇವ ಸರಸ್ವತಿ ಇದು ಅಗ್ನಿ ಪುರಾಣದಲ್ಲಿ ಇರುವಂಥದ್ದು. ಈ ಸಾಲು ಅಗ್ನಿ ಪುರಾಣದಲ್ಲಿ ಇರುವಂಥದ್ದು. ಮೂರನೇ ಪ್ರಶ್ನೆ, ಶ್ರವಣಬೆಳಗೊಳದ ಶಾಸನದಲ್ಲಿ ಈ ಮುನಿಯ ಉಲ್ಲೇಖವಿದೆ. ಯಾವ ಮುನಿಯ ಉಲ್ಲೇಖ ಇರುವಂಥದ್ದು ಶ್ರವಣಬೆಳಗೊಳದ ಶಾಸನದಲ್ಲಿ ಅಂತ ಹೇಳಿದ್ರೆ ನಂದಿಸೇನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನಂದಿಸೇನ ಮುನಿಯ ಬಗ್ಗೆ ಶ್ರವಣಬೆಳಗೊಳದ ಶಾಸನದಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು. ನಾಲ್ಕನೇ ಪ್ರಶ್ನೆ, ಏಕೈಕ ಹಸ್ತಪ್ರತಿ ಬಳಸಿ ಸಂಪಾದಿತವಾದ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಏಕೈಕ ಹಸ್ತಪ್ರತಿ ಬಳಸಿಕೊಂಡು ಸಂಪಾದಿತವಾಗಿರ್ತಕ್ಕಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ನಾಗವರ್ಮನ ಕರ್ನಾಟಕ ಕಾದಂಬರಿ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನಾಗವರ್ಮ ಬರೆದಿರುವಂತಹ ಕರ್ನಾಟಕ ಕಾದಂಬರಿ ಈ ಒಂದು ಕೃತಿ ಏನಿದೆ ಏಕೈಕ ಹಸ್ತಪ್ರತಿ ಬಳಸಿಕೊಂಡು ಸಂಪಾದಿತವಾದಂತಹ ಒಂದು ಕೃತಿ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥದ್ದು. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ, ಭಾರತೀಯ ಶಾಸನ ಸಾಹಿತ್ಯ ಪಿತಾಮಹ ಯಾರು ಅಂತ ಇದೆ. ಭಾರತೀಯ ಶಾಸನ ಸಾಹಿತ್ಯ ಪಿತಾಮಹ ಯಾರು ಅಂತ ಹೇಳಿದ್ರೆ ಪ್ಲೀಟ್ರವರನ್ನ ಭಾರತೀಯ ಶಾಸನ ಸಾಹಿತ್ಯ ಪಿತಾಮಹ ಅಂತ ಹೇಳಿ ಕರಿತೀವಿ. ಮುಂದಿನ ಪ್ರಶ್ನೆ ಆರನೇ ಪ್ರಶ್ನೆ, ನಾನು ಯೋಚಿಸಬಲ್ಲೆ ಆದುದರಿಂದ ನಾನಿದ್ದೇನೆ ಈ ಹೇಳಿಕೆಯನ್ನ ನೀಡಿದವರು ಯಾರು ಅಂತ ಹೇಳಿದ್ರೆ ಡೆಕಾರ್ತ್ ಈ ಒಂದು ಹೇಳಿಕೆಯನ್ನ, ಈ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳಿರೋವಂಥದ್ದು. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಮುದ್ದಣನ ರತ್ನಾವಳಿ ಎನ್ನುವುದು ಡ್ಯಾಶ್ ಅಂತ ಕೇಳಿದ್ದಾರೆ. ಮುದ್ದಣ ಬರೆದಿರುವಂತಹ ರತ್ನಾವಳಿ ಅನ್ನೋದು ಒಂದು ನಾಟಕನ, ಯಕ್ಷಗಾನನ ಅಥವಾ ಏನು ಅಂತ ಹೇಳಿದ್ರೆ ಯಕ್ಷಗಾನ. ಮುದ್ದಣನ ರತ್ನಾವಳಿ ಅಂತಕ್ಕಂಥದ್ದು ಒಂದು ಯಕ್ಷಗಾನ ಆಗಿರುವಂಥದ್ದು. ಎಂಟನೇ ಪ್ರಶ್ನೆ, ಗೋಪಾಲಕೃಷ್ಣ ಅಡಿಗರ ಪಂಪ ಪ್ರಶಸ್ತಿ ಪಡೆದ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಅವರು ಬರೆದಿರುವಂತಹ ಸುವರ್ಣ ಪುತ್ಥಳಿ ಏನಿದೆ, ಗೋಪಾಲಕೃಷ್ಣ ಬರೆದಿರುವಂತಹ ಸುವರ್ಣ ಪುತ್ಥಳಿ ಕೃತಿಗೆ ಈ ಒಂದು ಪಂಪ ಪ್ರಶಸ್ತಿ ಸಿಕ್ಕಿರೋ ಅಂಥದ್ದು. ಸೊ ಗೋಪಾಲಕೃಷ್ಣ ಅಡಿಗರ ಸುವರ್ಣ ಪುತ್ಥಳಿ ಪಂಪ ಪ್ರಶಸ್ತಿ ಪಡೆದ ಕೃತಿ ಆಗಿದೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ವೈಶ್ರವಣ ಅರಸರ ಬಗ್ಗೆ ಅರಸನ ಬಗ್ಗೆ ಉಲ್ಲೇಖವಿರುವ ಕೃತಿ ಯಾವುದು? ವೈಶ್ರವಣ ಅರಸನ ಬಗ್ಗೆ ಉಲ್ಲೇಖವಿರುವ ಕೃತಿ ಯಾವುದು ಅಂತ ಹೇಳಿದ್ರೆ ಮಲ್ಲಿನಾಥ ಪುರಾಣ ಅನ್ನುವಂತಹ ಒಂದು ಕೃತಿಯಲ್ಲಿ ವೈಶ್ರವಣ ಅರಸರ ಬಗ್ಗೆ ಉಲ್ಲೇಖ ಇರೋ ಅಂಥದ್ದು. ಹತ್ತನೇ ಪ್ರಶ್ನೆ, ಮಲುಹಣ ಮಲುಹಣಿಯರ ಪ್ರಣಯ ಜೀವನ ಕುರಿತು ಇರುವ ಹರಿಹರನ ರಗಳೆ ಯಾವುದು ಅಂತ ಇದೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಮಲುಹಣ ಮಲುಹಣಿಯರ ಪ್ರಣಯ ಜೀವನ ಕುರಿತು ಇರುವ ಹರಿಹರನ ರಗಳೆ ಯಾವುದು ಅಂತ ಹೇಳಿ. ಸೊ ಹರಿಹರ ಬರೆದಿರುವಂತಹ ಯಾವ ರಗಳೆನಲ್ಲಿ ಈ ಒಂದು ಮಲುಹಣ ಮಲುಹಣಿಯರ ಪ್ರಣಯ ಜೀವನದ ಕುರಿತು ಹೇಳಿರೋ ಅಂಥದ್ದು ಅಂತಂದ್ರೆ ಕುಂಬಾರ ಗುಂಡಯ್ಯನ ರಗಳೆ, ಕುಮಾ ಕುಂಬಾರ ಗುಂಡಯ್ಯನ ರಗಳೆ ಅನ್ನುವಂತಹ ಆ ರಗಳೆನಲ್ಲಿ, ಹರಿಹರ ಬರೆದಿರುವಂತಹ ರಗಳೆನಲ್ಲಿ ಈ ಒಂದು ಪ್ರಣಯ ಜೀವನದ ಕುರಿತು ಉಲ್ಲೇಖ ಇರೋ ಅಂಥದ್ದು. ಹನ್ನೊಂದನೇ ಪ್ರಶ್ನೆ, ಕಬ್ಬ ಹೇಳಲೆ ಸರಸ್ವತಿಯೇ ಈ ಪಾದದಲ್ಲಿರುವ ಛಂದೋಬಂಧ ಯಾವುದು ಅಂತ ಇದೆ. ಸೊ ಕಬ್ಬ ಹೇಳಲೆ ಸರಸ್ವತಿಯೇ ಈ ಒಂದು ಪಾದದಲ್ಲಿರುವ ಛಂದೋಬಂಧ ಸಾಂಗತ್ಯ ಅನ್ನೋದು ಸರಿಯಾದ ಉತ್ತರ ಇಲ್ಲಿ. ಹನ್ನೆರಡನೇ ಪ್ರಶ್ನೆ, ಸ್ತ್ರೀ ಕೇಂದ್ರಿತ ಚಿಂತನೆಗೆ ಅಭಿವ್ಯಕ್ತಿಯನ್ನು ಕೊಟ್ಟ ಲೇಖಕಿ ಯಾರು? ಯಾವ ಲೇಖಕಿ ಸ್ತ್ರೀ ಕೇಂದ್ರಿತ ಚಿಂತನೆಗೆ ಅಭಿವ್ಯಕ್ತಿಯನ್ನ ಕೊಟ್ಟಿರುವಂಥದ್ದು ಅಂತ ಹೇಳಿದ್ರೆ ಸಿಮೋನ್ the ಬೋವಾ ಅನ್ನೋದು ಸರಿಯಾದ ಉತ್ತರ. ಸಿಮೋನ್ the ಬೋವಾ ಸ್ತ್ರೀ ಕೇಂದ್ರದ ಚಿಂತನೆಗೆ ಅಭಿವ್ಯಕ್ತಿಯನ್ನ ಕೊಟ್ಟಂತಹ ಲೇಖಕಿ. ಮುಂದಿನ ಪ್ರಶ್ನೆ, ಇದೊಂದು ರೂಪಾಂತರಿತ ಕವಿತೆಯಾಗಿದೆ. ಯಾವ ಕವಿತೆಯನ್ನ ರೂಪಾಂತರಿತ ಕವಿತೆ ಅಂತ ಹೇಳ್ಬೋದು ನಾವು? ಅಣ್ಣನ ವಿಲಾಪ ಅನ್ನುವಂತಹ ಕವಿತೆಯನ್ನ ರೂಪಾಂತರಿತ ಕವಿತೆ ಅಂತ ಹೇಳ್ಬೋದು. ಕಂದದಲ್ಲಿ ಅಂದ್ರೆ ಕಂದ ಪದ್ಯದಲ್ಲಿ ಒಂದು, ಮೂರು, ಐದು, ಏಳನೇ ಸ್ಥಾನದಲ್ಲಿ ಯಾವ ಗಣ ಬರಬಾರ್ದು ಅಂತ ಕೇಳಿದ್ದಾರೆ. ಸೊ ಕಂದ ಪದ್ಯ ಗೊತ್ತಿದೆ ಅಲ್ವಾ? ಸೊ ಅದರಲ್ಲಿ ಒಂದು ಮೊದಲನೇ ಸಾಲು, ಮೂರನೇ ಸಾಲು, ಐದನೇ ಸಾಲು ಹಾಗೆ ಏಳನೇ ಸಾಲಿನಲ್ಲಿ ಯಾವ ರೀತಿಯಂತಹ ಗಣ ಬರಬಾರ್ದು ಅಂತ ಹೇಳಿದ್ರೆ ಗುರು, ಲಘು, ಗುರು. ಸೊ ಈ ಒಂದು ಗಣಗಳು ಬರಬಾರ್ದು ಒಂದು, ಮೂರು, ಐದು, ಏಳನೇ ಸಾಲಿನಲ್ಲಿ. ಹಾಗಾಗಿ ಇದು ಸರಿಯಾದ ಉತ್ತರ ಇಲ್ಲಿ. ಮುಂದಿನ ಪ್ರಶ್ನೆ, ಇದು ಶ್ರೀಕೃಷ್ಣ ಆಲನಹಳ್ಳಿಯವರ ಕಾವ್ಯ ಅಂತ ಇದೆ. ಸೊ ಯಾವುದು ಮಣ್ಣಿನ ಹಾಡು ಅಂತಕ್ಕಂಥದ್ದು ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವಂತಹ ಒಂದು ಕಾವ್ಯ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ, ನೀ ಪುಷ್ಪವತಿಯಾದಲ್ಲಿ ಫಲವತಿಯಾಗು ನಡೆ ರಾಜಭವನದಲ್ಲಿ ಈ ಕಾವ್ಯದ ಸಾಲು ಯಾವ ಒಂದು ಕೃತಿಯಲ್ಲಿ ಬರುತ್ತೆ ಅಂತ. ನೀ ಪುಷ್ಪವತಿಯಾದಲ್ಲಿ ಫಲವತಿಯಾಗು ನಡೆ ರಾಜಭವನದಲ್ಲಿ ಈ ಒಂದು ಕಾವ್ಯದ ಸಾಲುಗಳು ಕುಮಾರವ್ಯಾಸ ಭಾರತದಲ್ಲಿ ಬರೋ ಅಂಥದ್ದು. ನೆಕ್ಸ್ಟು, ಅಪ್ರತಿಮ ವೀರಚರಿತೆಯ ಕರ್ತೃವಿನ ಆಶ್ರಯದಾತನಾರು ಅಂತ ಕೇಳಿದ್ದಾರೆ. ಸೊ ಅಪ್ರತಿಮ ವೀರಚರಿತೆಯ ಕರ್ತೃ ಅವನ ಆಶ್ರಯದಾತ ಯಾರು ಅಂತ ಹೇಳಿದ್ರೆ ಚಿಕ್ಕದೇವರಾಯ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ, ಚಂದ್ರಹಾಸನ ಪ್ರಸಂಗ ಇರುವ ಕಾವ್ಯ ಯಾವುದು? ಯಾವ ಕಾವ್ಯದಲ್ಲಿ ಚಂದ್ರಹಾಸನ ಪ್ರಸಂಗ ಇದೆ ಅಂತ ಹೇಳ್ಬಿಟ್ಟು ಸೊ ಜೈಮಿನಿ ಭಾರತದಲ್ಲಿ ಚಂದ್ರಹಾಸನ ಪ್ರಸಂಗ ಇರೋ ಅಂಥದ್ದು. ಮುಂದಿನ ಪ್ರಶ್ನೆ, ಸಂಕೋಲೆಯೊಳಗಿಂದ ಇದು ಯಾರ ಕಾದಂಬರಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ಸಂಕೋಲೆಯೊಳಗಿಂದ ಅಂತಕ್ಕಂತಹ ಕಾದಂಬರಿಯನ್ನ ಬರೆದಿರೋದು ಯಾರು? ಅನುಪಮ ನಿರಂಜನ್ ಅನ್ನೋದು ಸರಿಯಾದ ಉತ್ತರ.
ಇನ್ನು ಮುಂದಿನ ಪ್ರಶ್ನೆ ನೋಡಿ, ಅತ್ತಿಮಬ್ಬೆ ಕುರಿತು ತಿಳಿಸುವಂತಹ ಶಾಸನ ಯಾವುದು ಅಂತ ಇದೆ. ಅತ್ತಿಮಬ್ಬೆಯವರ ಕುರಿತು ತಿಳಿಸ್ತಕ್ಕಂತಹ ಶಾಸನ ಯಾವುದು ಅಂತ ಹೇಳಿದ್ರೆ ಲಕ್ಕುಂಡಿ ಶಾಸನ ಅತ್ತಿಮಬ್ಬೆಯವರ ಬಗ್ಗೆ ತಿಳಿಸುವಂತಹ ಒಂದು ಶಾಸನ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಶೃಂಗಾರಮಂ ಕಾವ್ಯ ಬಂಧನದೊಳ್ ತಾಂ ಸೆರಗೈದ ಮೆಮ್ಮೆಯೊಳಿವಂ ಶೃಂಗಾರ ಕಾರಾಗೃಹಂ ಎಂದು ಯಾವ ಕವಿ ಬಣ್ಣಿಸಿದ್ದಾನೆ? ಸೊ ಈ ರೀತಿ ಸಾಲುಗಳನ್ನು ಯಾವ ಕವಿ ಹೇಳಿದ್ದಾರೆ ಅಂತ ಹೇಳಿಬಿಟ್ಟು ನೇಮಿಚಂದ್ರ ಅನ್ನೋದು ಸರಿಯಾದ ಉತ್ತರ. ನೇಮಿಚಂದ್ರ ಏನು ಹೇಳಿದ್ದಾರೆ? ಶೃಂಗಾರಮಂ ಕಾವ್ಯ ಬಂಧನದೊಳ್ ತಾ ಸೆರೆಗೈದ ಮೆಮ್ಮೆಯೊಳಿವಂ ಶೃಂಗಾರ ಕಾರಾಗೃಹಂ ಅಂತ ಹೇಳಿ ನೇಮಿಚಂದ್ರ ಹೇಳಿರೋ ಅಂಥದ್ದು. ಮುಂದಿನ ಪ್ರಶ್ನೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ಕಾಮದ ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಇವರ ಕೀರ್ತನೆಯ ಸಾಲು ಅಂತ ಇದೆ. ಸೊ ಈ ಒಂದು ಕೀರ್ತನೆಯ ಸಾಲನ್ನು ಯಾರು ಬರೆದಿರೋ ಅಂಥದ್ದು ಅಂತ. ಸೊ ಪುರಂದರದಾಸರು ಈ ಕೀರ್ತನೆಯ ಸಾಲುಗಳನ್ನು ಬಹಳ ಸೊಗಸಾಗಿ ಬರೆದಿರೋ ಅಂಥದ್ದು. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಸಂಜೆಗಳಿಗೆ ಜಳಕ ಮಾಡಿಸೆ ಇದು ಯಾರ ಕವನದ ಸಾಲು ಅಂತ ಕೇಳಿದ್ದಾರೆ. ಸೊ ಸಂಜೆಯ ಸಂಜೆಗಳಿಗೆ ಜಳಕ ಮಾಡಿಸೆ ಅನ್ನುವಂತಹ ಕವನದ ಸಾಲುಗಳನ್ನು ಯಾರು ಬರೆದಿರೋದು? ಪುತಿನ ಅವರು ಈ ಈ ರೀತಿಯಾದಂತಹ ಸಾಲುಗಳನ್ನು ಹೇಳಿರೋವಂಥದ್ದು. ಮುಂದಿನ ಪ್ರಶ್ನೆ, ವೀರಮ್ಮಾಜಿ ಪಾತ್ರ ಈ ಕಾದಂಬರಿಯಲ್ಲಿ ಇದೆ. ಯಾವ ಕಾದಂಬರಿಯಲ್ಲಿ ವೀರಮ್ಮಾಜಿ ಅನ್ನುವಂತಹ ಒಂದು ಪಾತ್ರ ಬರುತ್ತೆ? ಚನ್ನಬಸವ ನಾಯಕ ಅನ್ನುವಂತಹ ಒಂದು ಕಾದಂಬರಿ ಏನಿದೆ, ಈ ಕಾದಂಬರಿಯಲ್ಲಿ ವೀರಮ್ಮಾಜಿ ಅನ್ನುವಂತಹ ಒಂದು ಪಾತ್ರ ಬರುವಂಥದ್ದು. ಸೊ ಚನ್ನಬಸವ ನಾಯಕ ಅಂತಕ್ಕಂತಹ ಕಾದಂಬರಿಯಲ್ಲಿ. ಮುಂದಿನ ಪ್ರಶ್ನೆ, ಇಪ್ಪತ್ನಾಲ್ಕು ತೀರ್ಥಂಕರ ಮತ್ತು ಅರವತ್ನಾಲ್ಕು ಶಲಾಕ ಪುರುಷರ ಚರಿತೆ ಇರುವ ಕೃತಿ ಯಾವುದು ಅಂತ ಹೇಳಿದ್ರೆ ಚಾವುಂಡರಾಯ ಪುರಾಣ. ಚಾವುಂಡರಾಯ ಪುರಾಣದಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರ ಹಾಗೆಯೇ ಅರವತ್ತ ನಾಲ್ಕು ಶಲಾಕ ಪುರುಷರ ಚರಿತೆ ಇರ್ತಕ್ಕಂತಹ ಒಂದು ಕೃತಿಯಾಗಿರೋವಂಥದ್ದು. ಮುಂದಿನ ಪ್ರಶ್ನೆ, ಶ್ರೀಕೃಷ್ಣ ಪಾರಿಜಾತ ಈ ನಾಟಕದ ಕರ್ತೃ ಯಾರು ಅಂತ. ಅಂದರೆ ಶ್ರೀಕೃಷ್ಣ ಪಾರಿಜಾತ ಅನ್ನುವಂತಹ ನಾಟಕ ಏನಿದೆ ಅದನ್ನು ಬರೆದಿರೋರು ಯಾರು ಅಂತ ಹೇಳಿ ಪ್ರಶ್ನೆ ಇರೋದು. ಯಾರು ಅಂತ ಹೇಳಿದ್ರೆ ಅಪರಾಳ ತಮ್ಮಣ್ಣ ಅನ್ನೋರು ಶ್ರೀಕೃಷ್ಣ ಪಾರಿಜಾತ ಅನ್ನುವಂತಹ ನಾಟಕದ ಕರ್ತೃ ಆಗಿರ್ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ, ಕಿಳ್ಳೆಖ್ಯಾತ ಜನಾಂಗದವರಿಂದ ಹುಟ್ಟಿಕೊಂಡ ಆಟ ಯಾವುದು ಅಂತ ಇದೆ. ಸೊ ಈ ಒಂದು ಜನಾಂಗದ ಬಗ್ಗೆ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೇಳಿದ್ದಾರೆ ಪ್ರಶ್ನೆಗಳನ್ನು. ಸೊ ಈ ಒಂದು ಜನಾಂಗದಿಂದ ಹುಟ್ಕೊಂಡಂತಹ ಆಟ ಯಾವುದು ಅಂತ ಹೇಳಿದ್ರೆ ತೊಗಲುಗೊಂಬೆಯಾಟ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಕಿಳ್ಳೆಖ್ಯಾತ ಜನಾಂಗದವರಿಂದ ತೊಗಲುಗೊಂಬೆಯಾಟ ಅನ್ನುವಂತಹ ಒಂದು ಆಟ ಹುಟ್ಕೊಂಡಿರೋ ಅಂಥದ್ದು. ಮುಂದಿನ ಪ್ರಶ್ನೆ, ತದದೋಷೌ ಶಬ್ದಾರ್ಥೌ ಸಗುಣಾಲಂಕೃತಿ ಪುನಃ ಕ್ವಾಪಿ ಇದು ಇವರ ಲಕ್ಷಣ, ಯಾರ ಒಂದು ಲಕ್ಷಣ ಅಂತ ಹೇಳಿ ಕೇಳಿರೋದು. ತಿರುಮಲಾರ್ಯ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ವಿಭಾವ ಅನುಭಾವ ಸಂಚಾರಿ ಭಾವಗಳಿಂದ ಪುಷ್ಟಿಗೊಂಡ ಪ್ರಕರ್ಷ ಸ್ಥಿತಿಗೇರಿದ ಸ್ಥಾಯಿ ಭಾವವೇ ರಸ ಎಂದು ರಸಕಲ್ಪನೆ ಮಾಡಿಸಿದವರು ಯಾರು ಅಂತ ಇದೆ. ಸೊ ಬಟ್ಟಲೊಲ್ಲಾಟ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಮೂವತ್ತೊಂದನೇ ಪ್ರಶ್ನೆ, ಬಯೋಗ್ರಾಫಿಯಾ ಕೃತಿಯ ಲೇಖಕರು ಯಾರು? ಅಂದರೆ ಬಯೋಗ್ರಾಫಿಯ ಲಿಟರೇರಿಯಾ ಅನ್ನುವಂತಹ ಕೃತಿಯನ್ನ ಯಾರು ಬರೆದಿರೋದು ಅಂತ ಹೇಳಿದ್ರೆ ಕೋಲ್ರಿಜ್ ಅನ್ನೋದು ಸರಿಯಾದ ಉತ್ತರ. ಕೋಲ್ರಿಜ್ ಅವರು ಬಯೋಗ್ರಾಫಿಯ ಲಿಟರೇರಿಯಾ ಅನ್ನುವಂತಹ ಒಂದು ಕೃತಿಯನ್ನ ರಚನೆ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ, ಸಾಧಾರಣೀಕರಣಕ್ಕೆ ಸಂವಾದಿಯಾದ ಪಾಶ್ಚಾತ್ಯ ಪರಿಕಲ್ಪನೆ ಯಾವುದು ಅಂತ ಹೇಳಿದ್ರೆ ಮಾನಸಿಕ ದೂರ, ಇದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮೂವತ್ತ್ಮೂರನೇ ಪ್ರಶ್ನೆ, ಕಬ್ಬುನದ ಶುನಕನ ತಂದು ಪರುಷವ ಮುಟ್ಟಿಸಲೊಡನೆ ಹೊನ್ನ ಶುನಕನಪ್ಪುದಲ್ಲದೆ ಪುರುಷವಾಗಲರಿಯದು ನೋಡ ಎಂದು ಹೇಳಿದ ವಚನಕಾರರು ಯಾರು? ಈ ರೀತಿಯಾದಂತಹ ಸಾಲುಗಳನ್ನು ಹೇಳಿರುವಂತಹ ವಚನಕಾರರು ಯಾರು ಅಂತ ಹೇಳಿದ್ರೆ ಚನ್ನಬಸವಣ್ಣ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ, ಕವಿಕರ್ಣ ರಸಾಯನ ಎಂಬ ಅಲಂಕಾರ ಗ್ರಂಥವನ್ನ ರಚನೆ ಮಾಡಿದವರು ಯಾರು ಅಂತ ಇದೆ. ಸೊ ಯಾರು ಕವಿ ಕವಿಕರ್ಣ ರಸಾಯನ ಅನ್ನುವಂತಹ ಅಲಂಕಾರ ಗ್ರಂಥವನ್ನ ರಚನೆ ಮಾಡಿರೋದು? ಷಡಕ್ಷರ. ಸೊ ಇಲ್ಲಿ ಬೇರೆ ಎರಡು ಥರ ಪ್ರಶ್ನೆಗಳನ್ನ ಕೇಳ್ಬೋದು. ಸೊ ಕವಿಕರ್ಣ ರಸಾಯನ ಅನ್ನುವಂಥದ್ದು ಯಾವ ರೀತಿಯಾದಂತಹ ಗ್ರಂಥ ಅಂತ ಕೇಳ್ಬೋದು, ಅಲಂಕಾರ ಗ್ರಂಥ ಆಗುತ್ತೆ. ಸೊ ಹಾಗೆಯೇ ಷಡಕ್ಷರ ಬರೆದಿರುವಂತಹ ಅಲಂಕಾರ ಗ್ರಂಥ ಯಾವುದು ಅಂತ ಕೇಳ್ಬೋದು, ಕವಿಕರ್ಣ ರಸಾಯನ. ಸೊ ಒಂದೇ ಪ್ರಶ್ನೆಯಲ್ಲಿ ಅವರು ಹಲವಾರು ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾವು ನೀಟಾಗಿ ಎಲ್ಲವನ್ನ ಓದ್ಕೊಳ್ಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಗೋಡೆ ಬೇಕೇ ಗೋಡೆ ಈ ಒಂದು ನಾಟಕದ ಕರ್ತೃ ಯಾರು ಅಂತ ಕೇಳಿದ್ದಾರೆ. ಗೋಡೆ ಬೇಕೇ ಗೋಡೆ ಅನ್ನುವಂತಹ ನಾಟಕವನ್ನ ಯಾರು ರಚನೆ ಮಾಡಿರೋದು ಅಂತ. ಸೊ ಎನ್ ರತ್ನ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಎನ್ ರತ್ನ ಅವರು ಗೋಡೆ ಬೇಕೇ ಗೋಡೆ ಅನ್ನುವಂತಹ ನಾಟಕವನ್ನ ರಚನೆ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ, ಜಯರಾಮ ಎಂಬ ದೇಶಭಕ್ತನ ಪಾತ್ರ ಇರುವ ಕಾದಂಬರಿ ಯಾವುದು? ಜಯರಾಮ ಅನ್ನುವಂತಹ ದೇಶಭಕ್ತನ ಪಾತ್ರ ಇರತಕ್ಕಂತಹ ಕಾದಂಬರಿ ಯಾವುದು ಅಂತ ಹೇಳಿದ್ರೆ ಶೋಕಚಕ್ರ. ಸೊ ಶೋಕಚಕ್ರ ಅನ್ನುವಂತಹ ಒಂದು ಕಾದಂಬರಿನಲ್ಲಿ ಜಯರಾಮ ಅನ್ನುವಂತಹ ಒಂದು ದೇಶಭಕ್ತನ ಪಾತ್ರವನ್ನ ರಚನೆ ಮಾಡಿರುವಂಥದ್ದು. ಮುಂದಿನ ಪ್ರಶ್ನೆ, ಮೂವತ್ತೇಳನೇ ಪ್ರಶ್ನೆ, ಕನ್ನಡದ ಮೊದಲ ಸಾಮಾಜಿಕ ನಾಟಕ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವುದು ಕನ್ನಡದ ಮೊದಲ ಸಾಮಾಜಿಕ ನಾಟಕ ಅಂತ ಹೇಳಿದ್ರೆ ಇಗ್ಗಪ್ಪ ಹೆಗ್ಗಡೆ ವಿವಾಹ ಪ್ರಹಸನ ಅನ್ನೋದು ಕನ್ನಡದ ಮೊದಲ ಸಾಮಾಜಿಕ ನಾಟಕ, ಇಗ್ಗಪ್ಪ ಹೆಗ್ಗಡೆ ವಿವಾಹ ಪ್ರಹಸನ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, the heritage of Karnataka ಈ ಒಂದು ಕೃತಿಯ ಲೇಖಕರು ಯಾರು? ಸೊ ಯಾರು the heritage of Karnataka ಕೃತಿಯನ್ನು ರಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ರಂ ಶ್ರೀ ಮುಗಳಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಇಬ್ಸನ್ನ the warriors of ಹೆಲ್ಜಿಲೆಂಡರ್ ಇದರ ಒಂದು ಕನ್ನಡ ರೂಪಾಂತರ ಯಾವುದು ಅಂತ ಹೇಳಿದ್ರೆ ಆರ್ಯಕ. ಆರ್ಯಕ ಅನ್ನೋದು ಕನ್ನಡ ರೂಪಾಂತರಗೊಂಡಿರುವಂಥದ್ದು. ಮುಂದಿನ ಪ್ರಶ್ನೆ, ದೇವನಾಂಪ್ರಿಯ ಅಶೋಕ ಎಂಬ ಸಾಲಿನ ಶಾಸನ ಈ ಸ್ಥಳದಲ್ಲಿ ದೊರಕಿದೆ. ಯಾವ ಸ್ಥಳದಲ್ಲಿ? ಮಸ್ಕಿ ಅನ್ನುವಂತಹ ಸ್ಥಳದಲ್ಲಿ ದೊರೆತಿರುವಂಥದ್ದು. ನಲವತ್ತೊಂದನೇ ಪ್ರಶ್ನೆ, ಅಭಿನವ ಶರ್ಮವರ್ಮ ಎಂಬ ಬಿರುದುಳ್ಳ ಕವಿ ಯಾರು ಅಂತ ಕೇಳಿದರೆ ಅಭಿನವ ಶರ್ವವರ್ಮ ಅನ್ನುವಂತಹ ಬಿರುದನ್ನ ಇಟ್ಕೊಂಡಿದ್ದಂತಹ ಕವಿ ಎರಡನೇ ನಾಗವರ್ಮನಿಗೆ ಅಭಿನವ ಶರ್ವವರ್ಮ ಅನ್ನುವಂತಹ ಬಿರುದಿರುತ್ತೆ. ಮುಂದಿನ ಪ್ರಶ್ನೆ, ನಲವತ್ತೆರಡನೇ ಪ್ರಶ್ನೆ, ಅಲ್ಲಮ ಪ್ರಭುವಿನೊಲ್ಮೆಯಿಂ ಈ ಕಮನೀಯ ಕಾವ್ಯಮಂ ಉಸಿರ್ದೆಂ ಎಂದು ಅಲ್ಲಮ ಪ್ರಭುವಿನ ಬಗ್ಗೆ ಹೇಳಿದವರು ಯಾರು? ಪ್ರಶ್ನೆ ಇನ್ನೊಂದ್ಸಲ ನೋಡಿ.
ಅಲ್ಲಮ ಪ್ರಭುವಿನೊಲ್ಮೆಯಿಂ ಈ ಕಮನೀಯ ಕಾವ್ಯಮಂ ಉಸಿರ್ದೆಂ ಎಂದು ಅಲ್ಲಮ ಪ್ರಭುವಿನ ಬಗ್ಗೆ ಹೇಳಿದವರು ಯಾರು ಅಂತ ಹೇಳಿದ್ರೆ ಸೋಮರಾಜ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ನಲವತ್ಮೂರನೇ ಪ್ರಶ್ನೆ ನೋಡಿ, ಕಲೆಗಾಗಿ ಕಲೆ ಎಂಬ ನಿಲುವನ್ನು ಅಲ್ಲಗಳೆಯುವ ವಿಮರ್ಶಾ ಮಾರ್ಗ ಯಾವುದು ಅಂತ ಹೇಳಿದ್ರೆ ಸಮಾಜಶಾಸ್ತ್ರೀಯ ವಿಮರ್ಶೆ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ನಲವತ್ನಾಲ್ಕನೇ ಪ್ರಶ್ನೆ, ಪಾಶ್ಚಾತ್ಯರಲ್ಲಿ ಸಾಹಿತ್ಯ ವಿಮರ್ಶೆ ಯಾರಿಂದ ಆರಂಭ ಆಯಿತು ಅಂತ ಹೇಳಿದ್ರೆ ಡ್ರೈಡ್ರನ್ ಅಂತ ಅವ್ರ ಡ್ರೈಡ್ರನ್ ಅನ್ನೋರು ಏನಿದ್ದಾರೆ ಇವರಿಂದ ಪಾಶ್ಚಾತ್ಯರಲ್ಲಿ ಕೂಡ ಸಾಹಿತ್ಯ ವಿಮರ್ಶೆ ಅನ್ನೋದು ಆರಂಭ ಆಗಿರುವಂಥದ್ದು. ನಲವತ್ತೈದನೇ ಪ್ರಶ್ನೆ, ರುದ್ರವೀಣೆ, ನರಬಲಿ, ಕ್ರಾಂತಿಕಾರಿ ಕವನಗಳ ಲೇಖಕ ಯಾರು? ಸೊ ರುದ್ರವೀಣೆ ಹಾಗೆ ನರಬಲಿ, ಕ್ರಾಂತಿಕಾರಿ ಈ ಎಲ್ಲ ಕವನಗಳನ್ನು ಯಾವ ಲೇಖಕರು ಬರೆದಿದ್ದಾರೆ ಅಂತ ಹೇಳಿದ್ರೆ ದರಾ ಬೇಂದ್ರೆಯವರು ಬರೆದಿರುವಂಥದ್ದು. ದರಾ ಬೇಂದ್ರೆಯವರು ಬರೆದಿರುವಂತಹ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಕೂಡ ಸಿಕ್ಕಿರುವಂಥದ್ದು. ಸೊ ಹಾಗಾಗಿ ದರಾ ಬೇಂದ್ರೆಯವರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಕೂಡ ಹೌದು. ಇವರು ರುದ್ರವೀಣೆ, ನರಬಲಿ, ಕ್ರಾಂತಿಕಾರಿ ಕವನಗಳನ್ನು ಬರೆದಿರ್ತಕ್ಕಂತಹ ಲೇಖಕರಾಗಿದ್ದಾರೆ. ಮುಂದಿನ ಪ್ರಶ್ನೆ, ಜೀವನ ವಿಕಾಸವಿಲ್ಲದೆ ಸಾಹಿತ್ಯದ ಉದಯವೂ ಇಲ್ಲ ವಿಕಾಸವೂ ಇಲ್ಲ ಎಂದು ಹೇಳಿದವರು ಯಾರು ಅಂತ ಪ್ರಶ್ನೆ ಇದೆ. ಯಾರು ಈ ರೀತಿಯಾದಂತಹ ಸ್ಟೇಟ್ಮೆಂಟನ್ನು ಕೊಟ್ಟಿರೋದು? ರಂ ಶ್ರೀ ಮುಗಳಿಯವರು ಜೀವನ ವಿಕಾಸ ಇಲ್ಲದೆ ಸಾಹಿತ್ಯದ ಉದಯ ಕೂಡ ಆಗೋದಿಲ್ಲ, ವಿಕಾಸ ಕೂಡ ಆಗೋದಿಲ್ಲ ಅಂತ ಹೇಳ್ತಾರೆ. ನಲವತ್ತೇಳನೇ ಪ್ರಶ್ನೆ, ರಾಮಾಯಣದ ಕರ್ತೃ ವಾಲ್ಮೀಕಿ ಯಾರು ಏನಿದ್ದಾರೆ ಅವರ ತಂದೆ ಯಾರು ಅಂತ ಕೇಳಿದ್ದಾರೆ. ಸೊ ರಾಮಾಯಣವನ್ನ ಬರೆದಿರೋದು ಯಾರು? ವಾಲ್ಮೀಕಿ. ವಾಲ್ಮೀಕಿಯವರ ತಂದೆ ಯಾರು ಅಂತ ಹೇಳಿ ಪ್ರಚೇತನ ಅನ್ನೋದು ಸರಿಯಾದ ಉತ್ತರ. ವಾಲ್ಮೀಕಿಯವರ ತಂದೆ ಪ್ರಚೇತನ. ಮುಂದಿನ ಪ್ರಶ್ನೆ ನಲವತ್ತೆಂಟನೇ ಪ್ರಶ್ನೆ, ಕವಿರಾಜ ಮಾರ್ಗದಲ್ಲಿ ಹೇಳದೇ ಇರುವಂತಹ ಪ್ರಾಸ ಯಾವುದು ಅಂತ ಕೇಳಿದರೆ ಯಾವ ಪ್ರಾಸವನ್ನ ಕವಿರಾಜ ಮಾರ್ಗದಲ್ಲಿ ವ್ಯಕ್ತಪಡಿಸಿಲ್ಲ ಅಥವಾ ಹೇಳಿಲ್ಲ ಅಂತ ಹೇಳಿದ್ರೆ ಹಯಪ್ರಾಸ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ನಲವತ್ತೊಂಬತ್ತನೇ ಪ್ರಶ್ನೆ, ಕನ್ನಡದ ಮೊದಲ ಮುಸ್ಲಿಂ ತತ್ವ ಪದಕಾರ ಯಾರು? ಕನ್ನಡದ ಮೊದಲ ಮುಸ್ಲಿಂ ತತ್ವ ಪದಕಾರ ಯಾರು ಅಂತ ಹೇಳಿದ್ರೆ ಗುರು ಖಾದರಿ ಪೀರ. ಇವರು ಕನ್ನಡದ ಮೊದಲ ಮುಸ್ಲಿಂ ತತ್ವ ಪದಕಾರ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ ಐವತ್ತನೇ ಪ್ರಶ್ನೆ, ಬಾಳ್ಗೆ ಮೆಚ್ಚುಗೊಟ್ಟರು ಎಂಬ ಮಾತು ಬರುವಂತಹ ಶಾಸನ ಯಾವುದು ಅಂತ ಕೇಳಿದರೆ ಬಾಳ್ಗೆ ಮೆಚ್ಚುಗೊಟ್ಟರು ಅನ್ನುವಂತಹ ಶಾ ಮಾತು ಬರ್ತಕ್ಕಂತಹ ಶಾಸನ ಆತ್ಕೂರು ಶಾಸನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಐವತ್ತೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ಕಾಂಡಕ ಪ್ರಪಾತದ ಉಲ್ಲೇಖ ಇರುವಂತಹ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ಕೃತಿಯಲ್ಲಿ ಕಾಂಡಕ ಪ್ರಪಾತದ ಬಗ್ಗೆ ಉಲ್ಲೇಖ ಇದೆ ಅಂತ ಹೇಳಿದ್ರೆ ಆದಿಪುರಾಣ ಅನ್ನುವಂಥದ್ದು ಸರಿಯಾದ ಉತ್ತರ ಆಗತ್ತೆ. ಐವತ್ತೆರಡನೇ ಪ್ರಶ್ನೆ, ಭಾಮಿನಿ ಷಟ್ಪದಿಗೆ ಕುಮಾರವ್ಯಾಸನು ಹೇಗೋ, ರಗಳೆಗೆ ಹರಿಹರನು ಹೇಗೋ, ಹಾಗೆ ಸಾಂಗತ್ಯಕ್ಕೆ ರತ್ನಾಕರನು ಎಂದು ವಿಮರ್ಶೆ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ತಸು ಶಾಮರಾಯನವರು ಈ ರೀತಿಯಾದಂತಹ ಸ್ಟೇಟ್ಮೆಂಟನ್ನು ಹೇಳಿದ್ದಾರೆ.
ಮುಂದಿನ ಪ್ರಶ್ನೆ ಐವತ್ಮೂರನೇ ಪ್ರಶ್ನೆ, ಪ್ರಾಣೇಶಾಚಾರ್ಯನ ಕಥೆಯನ್ನ ಒಳಗೊಂಡ ಅನಂತಮೂರ್ತಿಯವರ ಕಾದಂಬರಿ ಯಾವುದು ಅಂತ. ಸೊ ಅನಂತಮೂರ್ತಿಯವರು ಬರೆದಿರುವಂತಹ ಒಂದು ಕಾದಂಬರಿನಲ್ಲಿ ಪ್ರಾಣೇಶಾಚಾರ್ಯನ ಒಂದು ಕತೆ ಇದೆ. ಸೊ ಅದು ಯಾವ ಕೃತಿ ಅಥವಾ ಯಾವ ಕಾದಂಬರಿ ಅಂತ ಹೇಳಿ ಸಂಸ್ಕಾರ ಅನ್ನುವಂಥದ್ದು ಸರಿಯಾದ ಉತ್ತರ. You are ಅನಂತಮೂರ್ತಿಯವರು ಬರೆದಿರುವಂತಹ ಸಂಸ್ಕಾರ ಅನ್ನುವಂತಹ ಕಾದಂಬರಿಯಲ್ಲಿ ಪ್ರಾಣೇಶಾಚಾರ್ಯನ ಕಥೆಯನ್ನ ಒಳಗೊಂಡಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ಐವತ್ನಾಲ್ಕನೇ ಪ್ರಶ್ನೆ, ಚಾಮರಸನ ಪ್ರಭುಲಿಂಗ ಲೀಲೆ ಯಾವ ಷಟ್ಪದಿಯಲ್ಲಿ ಇದೆ ಅಂತ ಪ್ರಶ್ನೆ ಇದೆ. ಸೊ ಯಾವ ಷಟ್ಪದಿಯಲ್ಲಿ ಇರುವಂಥದ್ದು ಪ್ರಭುಲಿಂಗ ಲೀಲೆ ಅಂತ ಹೇಳಿದ್ರೆ ಭಾಮಿನಿ ಷಟ್ಪದಿಯಲ್ಲಿ ಇರೋವಂಥದ್ದು. ಐವತ್ತೈದನೇ ಪ್ರಶ್ನೆ, ಮಟ್ಟರಗಳೆ ಎಂದು ಈ ಪ್ರಕಾರಕ್ಕೆ ಕರೆಯಲಾಗಿದೆ. ಸೊ ಮಟ್ಟರಗಳೆ ಅಂತ ಹೇಳಿ ನಾವು ಯಾವ ಒಂದು ಪ್ರಕಾರವನ್ನ ಕರಿತೀವಿ? ಮಂದಾನಿಲ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಐವತ್ತ ಆರನೇ ಪ್ರಶ್ನೆ, ಎಲ್ಲರನ್ನೂ ಎಲ್ಲ ಕಾಲದಲ್ಲಿಯೂ ಯಾವುದು ಸಂತೋಷಗೊಳಿಸುವುದೋ ಅದು ನಿಜವಾದ ಉದಾತ್ತವಾದ ಭವ್ಯವಾದ ಸಾಹಿತ್ಯ ಅಂತ ಯಾರು ಹೇಳ್ತಾರೆ ಅನ್ನೋದು ಪ್ರಶ್ನೆ. ಸೊ ಲಾಂಜಿನಸ್ ಅನ್ನೋದಿಲ್ಲಿ ಸರಿಯಾದ ಉತ್ತರ. ಲಾಂಜಿನಸ್ ಇವರು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟನ್ನು ಹೇಳೋ ಅಂಥದ್ದು. ಐವತ್ತೇಳನೇ ಪ್ರಶ್ನೆ, ಹಣೆಯ ಕಣ್ಣು ಹುರಿದ ಭಾವ ತಾನೇ ರಸವೇ ಆಯ್ದು ಸೋಕರ ಮೂಲಾರತಿಯ ತೇವ ಕಣ್ಣಿನ ರತಿಯನ್ನು ಎತ್ತಿ ಬಂತು ಜೀವ ಅಂತ ಹೇಳ್ದವರು ಯಾರು? ಪ್ರಶ್ನೆ ಇನ್ನೊಂದ್ಸಲ, ಹಣೆಯ ಕಣ್ಣು ಹುರಿದ ಭಾವ ತಾನೇ ರಸವೇ ಆಯ್ದು ಸೋಕರ ಮೂಲರತಿಯ ತೇವ ಕಣ್ಣಿನ ರತಿಯನ್ನು ಎತ್ತಿ ಬಂತು ಜೀವ ಅಂತ ಹೇಳ್ದವರು ದರಾ ಬೇಂದ್ರೆ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಐವತ್ತೆಂಟನೇ ಪ್ರಶ್ನೆ, ಭವನಿ ಮಜ್ಜನ ಚಾತುರ್ಯ ಮತ್ತು ನಿಮಗ್ನತೆಯಿಂದ ಪಾರಾಗಿ ನಿಲ್ಲುವ ಗುಣ ಲಘಿಮ ಕೌಶಲ್ಯ ಅಂತ ಹೇಳ್ದವ್ರು ಯಾರು ಅಂತ ಹೇಳಿದ್ರೆ ಪೂತಿ ನರಸಿಂಹಾಚಾರ್ಯ ಈ ರೀತಿಯಾದಂತಹ ಮಾತನ್ನ ಹೇಳ್ತಾರೆ. ಐವತ್ತೊಂಬತ್ತನೇ ಪ್ರಶ್ನೆ ನೋಡಿ, ಹೂವ ತರುವ ಮನೆಗೆ ಹುಲ್ಲ ತರುವ ಈ ಸಾಲಿನ ರಚನಾಕಾರರು ಯಾರು? ಸೊ ಈ ಈ ಒಂದು ಸಾಲನ್ನು ಯಾರು ರಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಪುರಂದರದಾಸರು ಈ ರೀತಿಯಾದಂತಹ ಸಾಲನ್ನ ರಚನೆ ಮಾಡಿರೋ ಅಂಥದ್ದು. ನೆಕ್ಸ್ಟು ಅರವತ್ತನೇ ಪ್ರಶ್ನೆ, ಷಟ್ಸ್ಥಲ ಸಿದ್ಧಾಂತಕ್ಕೆ ತಳಹದಿಯನ್ನ ಹಾಕಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಯಾವ ಕವಿ ಷಟ್ಸ್ಥಲ ಸಿದ್ಧಾಂತಕ್ಕೆ ತಳಹದಿ ಹಾಕ್ತಾರೆ ಅಂತ ಹೇಳಿದ್ರೆ ಚನ್ನಬಸವಣ್ಣ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಅರವತ್ತೊಂದನೇ ಪ್ರಶ್ನೆ, ತಳಿಗೆಗೆ ತಲೆ ಇಲ್ಲ ಮಳೆಗೆ ಜೋಯಿಸರಿಲ್ಲ, ಇಲ್ಲಿ ತಳಿ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಈ ಸಾಲೇನಿದೆಲ್ಲ ತಳಿಗೆಗೆ ತಲೆ ಇಲ್ಲ ಮಳೆಗೆ ಜೋಯಿಸರಿಲ್ಲ ಅಂತ. ಸೊ ಇಲ್ಲಿ ತಳಿ ಅಂತಂದರೆ ಏನು ಅಂತ. ಸೊ ಏನು ಹಾಗಾದರೆ ತಳಿ ಅಂತಂದರೆ ತಟ್ಟೆ ಅನ್ನುವಂತಹ ಒಂದು ಆನ್ಸರ್ ಬರೋ ಅಂಥದ್ದು. ತಳಿ ಅಂತ ಹೇಳಿದ್ರೆ ತಟ್ಟೆ ಇಲ್ಲಿ. ಮುಂದಿನ ಪ್ರಶ್ನೆ ಅರವತ್ತೆರಡನೇ ಪ್ರಶ್ನೆ, ಮಂದಿಯ ನಾಳುವಡೆ ಅಂದಣವ ನೇರಿದಡೆ ಯಾವುದಕ್ಕೆ ಕುಂದು ಬರಲಾರದಂತೆ ಮಾಡಬೇಕು ಅಂತ ಇದೆ. ಸೊ ಮಂದಿಯ ನಾಳುವಡೆ ಅಂದಣವ ನೇರಿದಡೆ ಧರ್ಮಕ್ಕೆ ಕುಂದು ಬಾರದಂತೆ ಮಾಡಬೇಕು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಅರವತ್ತ್ಮೂರನೇ ಪ್ರಶ್ನೆ, ಮನಸ್ಸಿಜನ ಮಾಯೆ ವಿಧಿ ವಿಳಸನದ ನೆರೆಂಡೆಯೇ ಕೊಂದು ಕೂಗದೆ ನರರಂ ಈ ಕಾವ್ಯದ ಸಾಲು ಯಾವ ಕೃತಿಯಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಯಶೋಧರ ಚರಿತೆ ಅನ್ನುವಂತಹ ಕೃತಿಯಲ್ಲಿ ಬರುತ್ತೆ. ಮನಸ್ಸಿಜನ ಮಾಯೆ ವಿಧಿ ವಿಳಸನದ ನೆರೆಂಡೆಯೇ ಕೊಂದು ಕೂಗದೆ ನರರಂ ಅನ್ನುವಂತಹ ಒಂದು ಸಾಲು ಯಶೋಧರ ಚರಿತೆಯ ಒಂದು ಗ್ರಂಥದಲ್ಲಿ ಬರುವಂಥದ್ದು. ಅರವತ್ನಾಲ್ಕನೇ ಪ್ರಶ್ನೆ, ಚಂದ್ರ ಚೂಡಾಮಣಿ ಶತಕದ ಕೃತಿಕಾರ ಯಾರು ಅಂತ ಕೇಳಿದ್ದಾರೆ. ಸೊ ಚಂದ್ರ ಚೂಡಾಮಣಿ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿದವರು ಯಾರು? ನಾಗವರ್ಮಾಚಾರ್ಯ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಅರವತ್ತೈದನೇ ಪ್ರಶ್ನೆ, ಅರಿಸಿನವನೇ ಮಿಂದು ಹೊಂದು ತೊಡುಗೆಯನ್ನೇ ತೊಟ್ಟು ಪುರುಷನ ಒಲವಿಳ್ಚಲದ ಲಲನೆಯಂತಾಗಿರ್ನದೇನಯ್ಯ, ಈ ಒಂದು ವಚನದ ಸಾಲನ್ನ ಯಾರು ಹೇಳಿರೋದು ಅಂತ ಕೇಳಿದರೆ ಸೊ ಬಸವಣ್ಣನವರು ಈ ಒಂದು ಸೊಗಸಾದ ವಚನದ ಸಾಲನ್ನ ಹೇಳಿರೋ ಅಂಥದ್ದು. ಮುಂದಿನ ಪ್ರಶ್ನೆ ಅರವತ್ತಾರನೇ ಪ್ರಶ್ನೆ, ಹೆಚ್ ದೇವೀರಪ್ಪನ ಕೃತಿ ಯಾವುದು ಅಂದರೆ ಹೆಚ್ ದೇವೀರಪ್ಪ ಬರೆದಿರುವಂತಹ ಒಂದು ಕೃತಿ ಯಾವುದು ಅಂತ ಕೇಳಿದರೆ ಶರಣಚರಿತ ಮಾನಸ ಅನ್ನೋದು ಹೆಚ್ ದೇವೀರಪ್ಪನವರು ಬರೆದಿರುವಂತಹ ಕೃತಿ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ ಅರವತ್ತೇಳನೇ ಪ್ರಶ್ನೆ, ಬ್ರಾಹ್ಮಿ ಲಿಪಿಯನ್ನ ಮೊದಲು ಅಧ್ಯಯನ ಮಾಡಿದವರು ಯಾರು ಅಂತ ಪ್ರಶ್ನೆ ಇದೆ. ಸೊ ಬ್ರಾಹ್ಮಿ ಲಿಪಿಯನ್ನ ಮೊದಲಿಗೆ ಅಧ್ಯಯನ ಮಾಡಿದವರು ಯಾರು ಅಂತ ಹೇಳಿದ್ರೆ ಲ್ಯಾಸನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಲ್ಯಾಸನ್ ಅವರು ಬ್ರಾಹ್ಮಿ ಲಿಪಿಯನ್ನ ಮೊಟ್ಟ ಮೊದಲನೇ ಬಾರಿಗೆ ಅಧ್ಯಯನ ಮಾಡ್ತಾರೆ. ಮುಂದಿನ ಪ್ರಶ್ನೆ ಅರವತ್ತೆಂಟನೇ ಪ್ರಶ್ನೆ, ಬಟಾರಿ ಕುಲದೊನ್ನ ಅಳಕದಂಬನ್ ಇದು ಈ ಶಾಸನದ ಕೊನೆಯ ಸಾಲು ಅಂತ ಇದೆ. ಸೊ ಅರವತ್ತೊಂಬತ್ತನೇ ಅರವತ್ತ ಎಂಟನೇ ಪ್ರಶ್ನೆ ನೋಡಿ, ಬಟಾರಿ ಕುಲದೊನ್ನ ಅಳಕದಂಬನ್ ಇದು ಯಾವ ಶಾಸನದ ಕೊನೆಯ ಸಾಲು ಅಂತ ಹೇಳಿದ್ರೆ ಹಲ್ಮಿಡಿ ಶಾಸನದಲ್ಲಿ ಬರ್ತಕ್ಕಂತಹ ಕೊನೆಯ ಸಾಲು ಇದಾಗಿರುವಂಥದ್ದು. ಮುಂದಿನ ಪ್ರಶ್ನೆ ಅರವತ್ತೊಂಬತ್ತನೇ ಪ್ರಶ್ನೆ, ಮುದ್ರಾರಾಕ್ಷಸ ನಾಟಕದ ಕಥಾನಾಯಕ ಯಾರು? ಸೊ ಮುದ್ರಾರಾಕ್ಷಸ ನಾಟಕದಲ್ಲಿ ಬರ್ತಕ್ಕಂತಹ ಕಥಾನಾಯಕ ಯಾರು ಅಂತ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಎಪ್ಪತ್ತನೇ ಪ್ರಶ್ನೆ, ಕೇಶಿರಾಜ ಹೇಳಿದ ಅಸಾಧಾರಣ ಲಕ್ಷಣಗಳು ಎಷ್ಟು ಅಂತ ಕೇಳಿದ್ದಾರೆ. ಕೇಶಿರಾಜ ಹೇಳಿರುವಂತಹ ಅಸಾಧಾರಣ ಲಕ್ಷಣಗಳು ಬಂದು ಹತ್ತು ಲಕ್ಷಣಗಳನ್ನ ವಿವರಿಸಿರುವಂಥದ್ದು. ಎಪ್ಪತ್ತೊಂದನೇ ಪ್ರಶ್ನೆ, ಒಳವು ಮಹಾಪ್ರಾಣಂಗಳ್ ವಿಳಸತ್ ಕರ್ನಾಟಕ ಭಾಷೆಯುಳ್ ಎಂಬ ವಾಕ್ಯವಿರುವಂತಹ ಕೃತಿ ಯಾವುದು ಅಂತ ಪ್ರಶ್ನೆ ಇನ್ನೊಂದ್ಸಲ ನೋಡಿ. ಒಳವು ಮಹಾಪ್ರಾಣಂಗಳ್ ವಿಳಸತ್ ಕರ್ನಾಟಕ ಭಾಷೆಯುಳ್ ಅನ್ನುವಂತಹ ವಾಕ್ಯ ಇರ್ತಕ್ಕಂತಹ ಕೃತಿ ಯಾವುದು ಅಂತ ಹೇಳಿದ್ರೆ ಕೇಶಿರಾಜ ಬರೆದಿರುವಂತಹ ಶಬ್ದಮಣಿ ದರ್ಪಣ ಅನ್ನುವಂತಹ ಕೃತಿನಲ್ಲಿ ಈ ಬ ಈ ಒಂದು ಸಾಲು ಬರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ ಎಪ್ಪತ್ತ ಎರಡನೇ ಪ್ರಶ್ನೆ, the history of Karnataka language sorry the history of Kannada language ಈ ಒಂದು ಕೃತಿಯ ಲೇಖಕರು ಯಾರು? ಯಾವ ಲೇಖಕರು the history of Kannada language ಕೃತಿಯನ್ನು ಬರೆದಿದ್ದಾರೆ ಅಂತ ಹೇಳಿದ್ರೆ ಆರ್ ನರಸಿಂಹಾಚಾರ್ಯರು ಸರಿಯಾದ ಉತ್ತರ ಆಗತ್ತೆ. ಎಪ್ಪತ್ಮೂರನೇ ಪ್ರಶ್ನೆ, ಸರಸ ಸಾಹಿತ್ಯದ ವರದೇವತೆ ಎಂಬ ಬಿರುದುಳ್ಳವರು ಯಾರು ಅಂತ ಕೇಳಿದ್ದಾರೆ. ಸರಸ ಸಾಹಿತ್ಯದ ವರದೇವತೆ ಅನ್ನುವಂತಹ ಬಿರುದನ್ನ ಇಟ್ಕೊಂಡಿರೋರು ಸಂಚಿ ಹೊನ್ನಮ್ಮ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ ಎಪ್ಪತ್ನಾಲ್ಕನೇ ಪ್ರಶ್ನೆ, ಐದು ಅಧಿಕರಣವಿರುವ ಕನ್ನಡದ ವ್ಯಾಕರಣ ಕೃತಿ ಯಾವುದು ಅಂತ ಇದೆ. ಸೊ ಐದು ಅಧಿಕರಣ ಇರತಕ್ಕಂತಹ ಕನ್ನಡದ ವ್ಯಾಕರಣ ಕೃತಿ ಕಾವ್ಯಾವಲೋಕನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಎಪ್ಪತ್ತೈದನೇ ಪ್ರಶ್ನೆ ನೋಡಿ, ಸುತನ್ಗೆ ಒಂದು ಪಿಂದು ಲಿಪಿಯಲ್ಲಿ ಬಿಂದುವಿನ ಸ್ಥಾನದಲ್ಲಿನ ಕಾರ ಪ್ರಯೋಗ ಈ ಶಾಸನದಲ್ಲಿ ಆಗಿದೆ ಅಂತ ಇದೆ. ಸೊ ಹಲ್ಮಿಡಿ ಶಾಸನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, ತಿ ನಂ ಶ್ರೀಯವರ ಭಾರತೀಯ ಕಾವ್ಯ ಮೀಮಾಂಸೆ ಕೃತಿಯನ್ನ ಆಚಾರ್ಯ ಕೃತಿ ಅಂತ ಹೇಳಿದವರು ಯಾರು ಅಂತ. ಸೊ ತಿ ನಂ ಶ್ರೀಯವರು ಬರೆದಿರುವಂತಹ ಈ ಒಂದು ಭಾರತೀಯ ಕಾವ್ಯ ಮೀಮಾಂಸೆ ಕೃತಿಯನ್ನ ಯಾವ ಒಬ್ಬ ಕವಿ ಆಚಾರ್ಯ ಕೃತಿ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಕುವೆಂಪುರವರು ಆಚಾರ್ಯ ಕೃತಿ ಅಂತ ಭಾರತೀಯ ಕಾವ್ಯ ಮೀಮಾಂಸೆ ಕೃತಿಗೆ ಹೊಗಳಿರೋ ಅಂಥದ್ದು. ಮುಂದಿನ ಪ್ರಶ್ನೆ, ಒಥೆಲೋ ನಾಟಕವನ್ನ ಶೂರಸೇನ ಚರಿತ್ರೆ ಅಂತ ಹೇಳಿ ಅನುವಾದ ಮಾಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಬಸಪ್ಪ ಶಾಸ್ತ್ರಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಬಸಪ್ಪ ಶಾಸ್ತ್ರಿ ಅವರು ಒಥೆಲೋ ನಾಟಕವನ್ನ ಶೂರಸೇನ ಚರಿತ್ರೆ ಚರಿತ್ರೆ ಅಂತ ಹೇಳ್ಬಿಟ್ಟು ಟ್ರಾನ್ಸ್ಲೇಟ್ ಮಾಡಿರೋ ಅಂಥದ್ದು. ಮುಂದಿನ ಪ್ರಶ್ನೆ ಎಪ್ಪತ್ತೆಂಟನೇ ಪ್ರಶ್ನೆ, ಕೈಲಾಸಂರವರ ಪ್ರಥಮ ನಾಟಕ ಯಾವುದು ಅಂತ ಕೇಳಿದ್ದಾರೆ. ಸೊ ಕೈಲಾಸಂರವರು ಬರೆದಿರುವಂತಹ ಮೊಟ್ಟ ಮೊದಲನೇ ನಾಟಕ ಟೊಳ್ಳುಗಟ್ಟಿ ಅನ್ನೋದು ಸರಿಯಾದ ಉತ್ತರ ಆಗತ್ತೆ. ಟೊಳ್ಳುಗಟ್ಟಿ ನಾಟಕವನ್ನ ಕೈಲಾಸಂರವರು ಬರೆದಿರುವಂಥದ್ದು. ಮುಂದಿನ ಪ್ರಶ್ನೆ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಶ್ರೀರಂಗರ ಯಾವ ನಾಟಕ ಅತ್ಯಂತ ವಿವಾದಕ್ಕೆ ಒಳಗಾಯಿತು ಅಂತ ಕೇಳಿರುವಂಥದ್ದು. ಯಾವ ಒಂದು ನಾಟಕ ಬಹಳನೇ ವಿವಾದಕ್ಕೆ ಒಳ ಒಳಗಾದಂತಹ ನಾಟಕ ಅಂತ ಹೇಳಿದ್ರೆ ಹರಿಜನ್ವಾರ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಶ್ರೀರಂಗ ಬರೆದಿರುವಂತಹ ಹರಿಜನ್ವಾರ ನಾಟಕ ವಿವಾದಕ್ಕೆ ಒಳಗಾದಂತಹ ಒಂದು ನಾಟಕ ಆಗಿರುತ್ತೆ. ಎಂಬತ್ತನೇ ಪ್ರಶ್ನೆ, ಶಿವರಾಮ ಕಾರಂತರ ಕನ್ನಡದ ಪ್ರಥಮ ಗೀತ ನಾಟಕ ಯಾವುದು ಅಂತ ಕೇಳಿದರೆ ಶಿವರಾಮ್ ಕಾರಂತರವರು ಬರೆದಿರುವಂತಹ ಮುಕ್ತದ್ವಾರ ಏನಿದೆ ಇದು ಕನ್ನಡದ ಪ್ರಥಮ ಗೀತ ನಾಟಕ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥದ್ದು. ಎಂಬತ್ತೊಂದನೇ ಪ್ರಶ್ನೆ, ಒಬ್ಬ ಸಂಗೀತ ಸಾಧಕನ ಅಂತರಂಗ ವಿಪ್ಲವವನ್ನು ಚಿತ್ರಿಸುವ ಅ ನ ಕೃರವರ ಕಾದಂಬರಿ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಅ ನ ಕೃಷ್ಣರಾಯರು ಬರೆದಿರುವಂತಹ ಸಂಧ್ಯಾರಾಗ ಅನ್ನುವಂತಹ ಕೃತಿ ಏನಿದೆ ಒಬ್ಬ ಸಂಗೀತ ಸಾಧಕನ ಅಂತರಂಗ ವಿಪ್ಲವವನ್ನು ಬಹಳ ಸೊಗಸಾಗಿ ಈ ಒಂದು ಕಾದಂಬರಿಯಲ್ಲಿ ಚಿತ್ರಿಸಿರುವಂಥದ್ದು. ಮುಂದಿನ ಪ್ರಶ್ನೆ ಎಂಬತ್ಮೂರನೇ ಪ್ರ ಎಂಬತ್ತೆರಡನೇ ಪ್ರಶ್ನೆ, ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದಿನ ಈಜಿಪ್ಟ್ಗೆ ಸಂಬಂಧಿಸಿದ ಆಧುನಿಕ ಮಾನವರ ಪೂರ್ವಜರ ಕಥೆಯನ್ನ ನಿರಂಜನರವರ ಈ ಕಾದಂಬರಿಯಲ್ಲಿ ನಾವು ನೋಡ್ಬೋದು. ಯಾವ ಕಾದಂಬರಿಯಲ್ಲಿ ನಾಲ್ಕು ಸಾವಿರದ ಐನೂರು ವರ್ಷಗಳ ಹಿಂದಿನ ಈಜಿಪ್ಟ್ಗೆ ಸಂಬಂಧಪಟ್ಟ ಪೂರ್ವಜರ ಕಥೆಯನ್ನ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಮೃತ್ಯುಂಜಯ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ನಲವತ್ಮೂರನೇ ಪ್ರಶ್ನೆ, ಸಾಮಾಜಿಕ ಕ್ರಾಂತಿಯ ನಾಯಕನಾದ ಜಗನ್ನಾಥ ಎಂಬ ಕೇಂದ್ರ ಪಾತ್ರವಿರುವ ಕಾದಂಬರಿ ಯಾವುದು ಅಂತ ಕೇಳಿದ್ದಾರೆ. ಸೊ ಭಾರತೀಪುರ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಎಂಬತ್ನಾಲ್ಕನೇ ಪ್ರಶ್ನೆ, ಪುರಾಣ ಪ್ರಸಿದ್ಧರು ವ್ಯಾಕರಣ ಸೂತ್ರಗಳಾಗಿದ್ದಾರೆ, ಮನುಷ್ಯ ಸಾಮಾನ್ಯರಲ್ಲಿ ಸಿಕ್ಕುವ ಧೀರರು ಉದಾಹರಣೆಗಳಾಗಿದ್ದಾರೆ ಈ ಒಂದು ಕಾದಂಬರಿಯ ಪೀಠಿಕೆಯಲ್ಲಿದೆ. ಸೊ ಯಾವ ಕಾದಂಬರಿಯಲ್ಲಿ ಈ ರೀತಿಯಾದಂತಹ ಪೀಠಿಕೆಯನ್ನು ಹಾಕಲಾಗಿದೆ ಅಂತ ಹೇಳಿದ್ರೆ ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂತಹ ಒಂದು ಕಾದಂಬರಿಯಲ್ಲಿ ಪುರಾಣ ಪ್ರಸಿದ್ಧರು ವ್ಯಾಕರಣದ ಸೂತ್ರಗಳಾಗಿದ್ದಾರೆ, ಮನುಷ್ಯ ಸಾಮಾನ್ಯರಲ್ಲಿ ಸಿಕ್ಕುವ ಧೀರರು ಉದಾಹರಣೆಗಳಾಗಿದ್ದಾರೆ ಅಂತ ಹೇಳಿ ಪೀಠಿಕೆಯನ್ನು ಹಾಕಿರುವಂಥದ್ದು. ಮುಂದಿನ ಪ್ರಶ್ನೆ ಎಂಬತ್ತೈದನೇ ಪ್ರಶ್ನೆ, ರಣಧೀರ ಕಂಠೀರವನ ಉದಯದ ಚಿತ್ರಣವು ಈ ನಾಟಕದಲ್ಲಿದೆ. ಯಾವ ನಾಟಕದಲ್ಲಿ ರಣಧೀರ ಕಂಠೀರವನ ಉದಯದ ಒಂದು ಚಿತ್ರಣವನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ವಿಗಡ ವಿಕ್ರಮರಾಯ ಅನ್ನುವಂತಹ ಒಂದು ನಾಟಕದಲ್ಲಿ ಈ ಒಂದು ರಣಧೀರ ಕಂಠೀರವನ ಉದಯದ ಚಿತ್ರಣ ಇರೋ ಅಂಥದ್ದು. ನೆಕ್ಸ್ಟು ಎಂಬತ್ತಾರನೇ ಪ್ರಶ್ನೆ, ನಾಗರಾಜನ ಪುಣ್ಯಶ್ರಾವ್ಯ ಕೃತಿಯನ್ನು ಸಂಪಾದನೆ ಮಾಡಿದವರು ಯಾರು ಅಂತ ಇದೆ. ಯಾರು ನಾಗರಾಜನ ಪುಣ್ಯಶ್ರಾವ್ಯ ಕೃತಿಯನ್ನು ಸಂಪಾದನೆ ಮಾಡ್ತಾರೆ? ದೇ ಜವರೇಗೌಡ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಕೃತಿ ಯಾವುದು ಅಂತ ಹೇಳಿದ್ರೆ ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಅನ್ನುವಂಥದ್ದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡಂತಹ ಒಂದು ಕೃತಿ ಆಗಿರುವಂಥದ್ದು. ನೆಕ್ಸ್ಟ್ ಎಂಬತ್ತೆಂಟನೇ ಪ್ರಶ್ನೆ, ನಿಜವಾದ ಅರಸು ಮನುಷ್ಯನಾಗಿದ್ದೇ ದೊಡ್ಡವನಾಗಬೇಕು ಈ ಉಕ್ತಿ ಇರುವಂತಹ ನಾಟಕ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ ನಾಟಕದಲ್ಲಿ ನಿಜವಾದ ಅರಸು ಮನುಷ್ಯನಾಗಿದ್ದೇ ದೊಡ್ಡವನಾಗಬೇಕು ಅನ್ನುವಂತಹ ಒಂದು ಮಾತು, ಉಕ್ತಿ ಅಂತ ಹೇಳಿದ್ರೆ ಇಲ್ಲಿ ಮಾತು ಅಂತ ಅರ್ಥ. ಈ ಮಾತು ಇದೆ ಅಂತ ಹೇಳಿದ್ರೆ ತೊಗಲಕ್ ಅಥವಾ ತುಗಲಕ್ ಅಂತ ಹೇಳಿ ಏನು ನಾಟಕ ಇದೆ, ಸೊ ಈ ನಾಟಕದಲ್ಲಿ ಈ ರೀತಿಯಾದಂತಹ ಒಂದು ಮಾತು ಬಂದಿರೋವಂಥದ್ದು. ಮುಂದಿನ ಪ್ರಶ್ನೆ, ಹಲಸಂಗಿ ಚೆನ್ನಮಲ್ಲಪ್ಪನವರ ಕಾವ್ಯನಾಮ ಯಾವುದು ಅಂತ ಕೇಳಿದರೆ ಸೊ ಹಲಸಂಗಿ ಚೆನ್ನಮಲ್ಲಪ್ಪನವರ ಕಾವ್ಯನಾಮ ಮಧುರ ಚೆನ್ನ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. ತೊಂಬತ್ತನೇ ಪ್ರಶ್ನೆ, ಪದರಚನೆ ಸಜ್ಜನ ಶ್ರಾವಣದೊಳ್ಳ ಅಂಚೆಯ ತುಪ್ಪಳ್ ಅಂಚೆಯಂ ತೇವಿದವೊಲ್ ಹೀಗೆ ಹೇಳಿದ ಕವಿ ಯಾರು ಅಂತ ಕೇಳಿದರೆ ಸೊ ನಾಗಚಂದ್ರ ಕವಿ ಏನಿದ್ದಾರೆ, ಪದರಚನೆ ಸಜ್ಜನ ಶ್ರಾವಣದೊಳ್ಳ ಅಂಚೆಯ ತುಪ್ಪಳ್ ಅಂಚೆಯಂ ತೇವಿದವೊಲ್ ಅಂತ ಹೇಳಿ ಹೇಳಿರೋ ಅಂಥದ್ದು. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಬಸವಣ್ಣನವರ ಶಟಸ್ಥಲದ ವಚನಗಳು ಈ ಕೃತಿಯನ್ನ ಸಂಪಾದಿಸಿದವರು ಯಾರು ಅಂತ ಹೇಳಿದ್ರೆ ಎಲ್ ಬಸವರಾಜುರವರು ಬಸವಣ್ಣನವರ ಶಟಸ್ಥಲದ ವಚನಗಳು ಕೃತಿಯನ್ನ ಸಂಪಾದನೆ ಮಾಡ್ತಾರೆ. ಮುಂದಿನ ಕ್ವೆಶನ್ ನೋಡಿ ಇಲ್ಲಿ, ಶಿವದಾಸ ಗೀತಾಂಜಲಿ ಕೃತಿಯ ಸಂಪಾದಕರು ಯಾರು ಅಂತ ಕೇಳಿದರೆ ಎಲ್ ಬಸವರಾಜು ಏನಿದೆ ಶಿವದಾಸ ಗೀತಾಂಜಲಿ ಕೃತಿಯ ಸಂಪಾದನೆ ಮಾಡಿರೋ ಅಂಥದ್ದು. ಮುಂದಿನ ಪ್ರಶ್ನೆ, ನಿಜಗುಣ ಶಿವಯೋಗಿಯ ಯಾವ ಕೃತಿ ಗುರು ಶಿಷ್ಯರ ಸಂವಾದ ರೂಪದಲ್ಲಿ ಇದೆ ಅಂತ ಕೇಳಿದರೆ ನಿಜಗುಣ ಶಿವಯೋಗಿ ಬರೆದಿರುವಂತಹ ಯಾವ ಕೃತಿ ಈ ರೀತಿಯಾದಂತಹ ಸಂವಾದ ರೂಪದಲ್ಲಿದೆ ಅಂತ ಹೇಳಿದ್ರೆ ಅನುಭವ ಸಾರ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ, ಇರು ಮರುಳೆ ಶುಷ್ಕ ವೈಯಾಕರಣಂ ಗಮ್ ಅಂತ ಹೇಳಿದವರು ಯಾರು ಅಂತ ಕೇಳಿದರೆ ಸೊ ನಾಗವರ್ಮ ಏನಿದೆ ಇದಕ್ಕೆ ಸರಿಯಾದ ಉತ್ತರ ಆಗತ್ತೆ. ಮುಂದಿನ ಪ್ರಶ್ನೆ, ಪದ್ಯದ ಮುಕ್ತಾಯವನ್ನ ಪರಿಣಾಮಕಾರಿಯಾಗಿ ಸೂಚಿಸುವ ಬಿಡಿ ಅಕ್ಷರಕ್ಕೆ ನಾವೇನಂತ ಹೇಳಿ ಕರಿತೀವಿ? ಮುಡಿ ಅಂತ ಹೇಳಿ ಕರಿತೀವಿ ಕನ್ನಡ ಸಾಹಿತ್ಯದಲ್ಲಿ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಮುಂಬೈ ಜಾತಕ ಇದು ಯಾರ ಕವಿತೆ ಅಂತ ಕೇಳಿದ್ದಾರೆ. ಸೊ ಮುಂಬೈ ಜಾತಕ ಅನ್ನುವಂತಹ ಕವಿತೆಯನ್ನ ಬರೆದಿರೋದು ಯಾರು? ಜಿ ಎಸ್ ಶಿವರುದ್ರಪ್ಪ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ನೂರನೇ ಪ್ರಶ್ನೆ, ಚೆನ್ನಣ್ಣ ವಾಲಿಕರ್ ಇವರು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಚೆನ್ನಣ್ಣ ವಾಲಿಕರ್ ಅವರು ಒಬ್ಬ ದಲಿತ ಕವಿಯಾಗಿರೋವಂಥದ್ದು. ಸೊ ಇದು ಸರಿಯಾದ ಉತ್ತರ, ಚೆನ್ನಣ್ಣ ವಾಲಿಕರ್ ಅವರು ದಲಿತ ಕವಿ ಅನ್ನೋದು ಸರಿಯಾದ ಉತ್ತರ ಆಗತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ನೂರು ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ವಿಡಿಯೋ ನೋಡೋದಲ್ಲ, ನೋಡೋದ್ರ ಜೊತೆಗೆ ನಿಮ್ಮ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.